ಮೊದಲಿಗೆ ಮಿಥುನ ರಾಶಿಯ ಅಧಿಪತಿ ಬಂದು ಬುಧ. ಬುಧನನ್ನ ಸೌರಮಂಡಲದ ರಾಜಕುಮಾರ ಅಂತ ಕರೀತಾರೆ. ಇದು ನಪುಂಸಕ ಗ್ರಹ ಮತ್ತು ಇದರ ಇಂಪಾರ್ಟೆನ್ಸ್ ಬಂದ್ಬಿಟ್ಟು ವ್ಯವಹಾರ ಮತ್ತು ಕಮ್ಯುನಿಕೇಶನ್ ನಲ್ಲಿ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಸೊ ಒಬ್ಬರ ಜಾತಕದಲ್ಲಿ ಬುಧ ಚೆನ್ನಾಗಿದ್ರೆ ಅವ್ರ ಕಮ್ಯುನಿಕೇಶನ್ ಸ್ಟೈಲ್ ತುಂಬಾ ಚೆನ್ನಾಗಿರುತ್ತೆ, ಪ್ರೆಸೆಂಟೇಷನ್ ಸ್ಕಿಲ್ಸ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವ್ರು ಸ್ವಲ್ಪ ಫ್ಲರ್ಟಿ ನೇಚರ್ ಆಗಿರ್ತಾರೆ. ಫ್ಲರ್ಟಿ ನೇಚರ್ ಹುಡುಗಿಯರ ವಿಚಾರದಲ್ಲಿ ಅಥವಾ ಹುಡುಗರ ವಿಚಾರದಲ್ಲಿ. ಅದು ಬಿಟ್ರೆ ಎಲ್ಲರ ಜೊತೆಗೂ ಚೆನ್ನಾಗಿ ಇನ್ವಾಲ್ವ್ ಆಗಿ ಮಾತಾಡ್ತಾರೆ. ಅವ್ರನ್ನ ಫಸ್ಟ್ ಟೈಮ್ ಭೇಟಿ ಮಾಡಿದ್ರು ಏನೋ 100 ಬಾರಿ ಭೇಟಿ ಮಾಡಿರೋರ್ ತರನೇ ಚೆನ್ನಾಗಿ ಮಾತಾಡಿಸ್ತಾರೆ. ಅದು ಇವರು ಸಹಜ ಗುಣ ಆಗಿರುತ್ತೆ. ಇನ್ನು ಮಿಥುನ ರಾಶಿಯವರ ಗುಣಲಕ್ಷಣಗಳ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಕಂಪ್ಲೀಟ್ಲಿ ಡಿಟೇಲ್ ಆಗಿರೋ ವಿಡಿಯೋ ಚಾನೆಲ್ ನಲ್ಲಿ ಇದೆ, ಅದನ್ನು ನೋಡಿ ತಿಳ್ಕೊಳ್ಳಿ. ಈಗ 2026ರ ವರ್ಷ ಭವಿಷ್ಯದ ಬಗ್ಗೆ ಹೇಳ್ತೀನಿ. ಒಂದೊಂದು ಗ್ರಹಗಳ ಇಂಪ್ಯಾಕ್ಟ್ ಹೇಳ್ತೀನಿ, ಕೊನೆಗೆ ಸಮರೈಸ್ ಮಾಡ್ತೀನಿ. ಸೊ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಫಸ್ಟ್ಗೆ ಚಂದ್ರ ನಿಮ್ಮ 12ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. 12ನೇ ಮನೆಯಲ್ಲಿ ಚಂದ್ರ ಒಳ್ಳೆ ಗೋಚಾರ ಅಲ್ಲ. ಸೊ ಇದರಿಂದ ಏನ್ ಹೇಳ್ಬೋದು ಅಂದ್ರೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗತ್ತೆ, ಅನವಶ್ಯಕ ಖರ್ಚುಗಳು, ಎಸ್ಪೆಷಲಿ ಹುಡುಗಿಯರಿಗಾಗಿ ಖರ್ಚು. ಅಂದ್ರೆ ತಾಯಿಗಾಗಿ ಖರ್ಚಾಗ್ಬೋದು, ಸಂಗಾತಿಗಾಗಿ ಖರ್ಚಾಗ್ಬೋದು, ಗರ್ಲ್ ಫ್ರೆಂಡ್ ಅದಕ್ಕಾಗಾದ್ರೂ ಖರ್ಚಾಗ್ಬೋದು, ಅಥವಾ ಹನಿ ಟ್ರ್ಯಾಪ್ ಅಲ್ಲಿ ಕೂಡ ಸಿಕ್ಕಾಕೊಳ್ಬೋದು. ಸೊ ಲೇಡೀಸ್ ಇಂದ ಸ್ವಲ್ಪ ಕಂಟಕ ಮತ್ತು ಖರ್ಚು ಅಂತ ಹೇಳಬಹುದು. ಮತ್ತು ತುಂಬಾ ಇಮ್ಯಾಜಿನರಿ ಫೀಲಿಂಗ್ ಇರುತ್ತೆ. ಅಂದ್ರೆ ಯಾವ ರೀತಿ ಅಂತಂದ್ರೆ ಭ್ರಮಾಸ್ಥಿತಿಯಲ್ಲಿ ಇರ್ತೀರಿ, ತುಂಬಾ ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇರ್ತೀರಿ. ಆದ್ರೆ ಇಮ್ಯಾಜಿನೇಷನ್ಗೆ ಮತ್ತು ಇಲ್ಯೂಷನ್ಗೆ ಮಧ್ಯೆ ಒಂದು ಸಣ್ಣ ಲೈನ್ ಇದೆ, ಅದನ್ನ ದಾಟಿ ಹೋದ್ರೆ ಹುಚ್ಚರು ಅನ್ಸ್ಕೊಳ್ತೀರಿ, ಅದರ ಒಳಗೆ ಇದ್ರೆ ಕ್ರಿಯೇಟಿವ್ ಪರ್ಸನ್ ಅಂತ ಅನ್ನಿಸ್ಕೊಳ್ತೀರಿ. ಸೊ ನಿಮ್ಮ ಕ್ರಿಯೇಟಿವಿಟಿ ಇರ್ಲಿ, ಅನವಶ್ಯಕ ಭ್ರಮಾಸ್ಥಿತಿ ಬೇಡ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಸೂರ್ಯ ಬಂದು ನಿಮ್ಮ 7ನೇ ಮನೆಯಲ್ಲಿರ್ತಾನೆ. 7ನೇ ಮನೆಯ ಗೋಚಾರ ಸೂರ್ಯನಿಗೆ ಒಳ್ಳೆಯ ಗೋಚಾರ ಅಲ್ಲ. ಸಂಗಾತಿಯೊಂದಿಗೆ ಸ್ವಲ್ಪ ಕಲಹಗಳಾಗಬಹುದು. Partner, any type of partner, life partner ಆದ್ರೂ ಆಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ ಆದ್ರೂ ಆಗಿರ್ಬೋದು, ಅಲ್ಲಿ ಸ್ವಲ್ಪ ಸಮಸ್ಯೆಗಳಾಗಿ ಅದರಿಂದ ಅನವಶ್ಯಕ ಖರ್ಚುಗಳು ಮತ್ತು ಒಂದು ನೆಮ್ಮದಿ ಹಾಳಾಗುವಂತ ಸಾಧ್ಯತೆ ಇರುತ್ತೆ. ಈಗಷ್ಟೇ ಹೇಳದೆ ಚಂದ್ರನಿಂದ ಹುಡುಗಿಯರಿಂದ ಖರ್ಚಾಗಬಹುದು, ಹುಡುಗಿಯರಿಗಾಗಿ ಖರ್ಚಾಗಬಹುದು ಅಂತ. ಸೊ ಸಂಗಾತಿಯ ಜೊತೆ ಏನನ್ನ ಸಣ್ಣ ಪುಟ್ಟ ಜಗಳನ ಸರಿಯಾಗಿ ಸಾಲ್ವ್ ಮಾಡ್ಕೊಳ್ಳದೆ ಹೋದ್ರೆ ಡಿವೋರ್ಸ್ ಹಂತಕ್ಕೂ ತಲುಪಿ ಕೋರ್ಟು ಕಚೇರಿ ಅಂತ ಅಲೆದು ಮೇಂಟೆನೆನ್ಸ್ ಕೊಡೋ ಹಂತಕ್ಕೆ ಬಂದರೂ ಆಶ್ಚರ್ಯ ಇಲ್ಲ. ಆ ಕಾರಣದಿಂದ ನೀವು ಮಾತಾಡುವಾಗ ಸ್ವಲ್ಪ ಡಾಮಿನೆಂಟ್ ಆಗಿ ಮಾತಾಡೋದನ್ನ ಕಡಿಮೆ ಮಾಡಿ, ಆಪೋಸಿಟ್ ಪರ್ಸನ್ಗೂ ಅರ್ಥ ಆಗೋ ರೀತಿ ಮಾತಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಬಿಸ್ನೆಸ್ ಪಾರ್ಟ್ನರ್ ವಿಚಾರಕ್ಕೆ ಬಂದ್ರೆ ನೀವು ಹೇಳೋದೇ ಸರಿ ಅಂತ ಮಾತಾಡೋದು ತಪ್ಪಾಗುತ್ತೆ. ನೀವು ಹೇಳೋದು ಸರಿಯಾಗೇ ಇರಬಹುದು, ಆದ್ರೆ ನೀವು ಹೇಳುವ ರೀತಿ ಅರ್ಥ ಮಾಡ್ಕೊಳ್ಳೋ ರೀತಿ ಇರಬೇಕು, ಅಕ್ಸೆಪ್ಟಬಲ್ ಆಗಿರಬೇಕು. ಆ ರೀತಿ ಕಮ್ಯುನಿಕೇಟ್ ಮಾಡೋದನ್ನ ಕಲಿತ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಗುರು ನಿಮ್ಮ ಜನ್ಮ ರಾಶಿಯಲ್ಲೇ ಇದ್ದಾನೆ, ಮಿಥುನ ರಾಶಿಯಲ್ಲೇ ಇದ್ದಾನೆ. ಮಾತೇ ಇದೆ, ಜನ್ಮ ಗುರು ನರೋ ದುಃಖಂ ಅಂತ. ಸೊ ಸ್ವಲ್ಪ ಮೈಕೈ ನೋವಿರುತ್ತೆ ಮತ್ತು ಸ್ವಲ್ಪ ತೂಕ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಗುರು ಇರೋ ಮನೆ ಚೂರು, ನೋಡೋ ಮನೆ ಜೋರು, 7ನೇ ಮನೆಗೆ ದೃಷ್ಟಿ ಆಗ್ತಾನೆ.
ಸೂರ್ಯ ಏಳನೇ ಮನೆಯಲ್ಲಿರೋದ್ರಿಂದ ಸಂಗಾತಿ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಅಂತ ಹೇಳದ್ನಲ್ಲ, ಅದರಲ್ಲಿ ಸ್ವಲ್ಪ ಗುರು ಮಿಟಿಗೇಟ್ ಮಾಡ್ತಾನೆ ಆ ಪ್ರಾಬ್ಲಮ್ಸ್ ನ. ಏಳನೇ ಮನೆಗೆ ದೃಷ್ಟಿ ಹಾಕೋ ಕಾರಣ ತಲೆನೇ ಹೋಗ್ಬೇಕಾಗಿರುವಂತದ್ದು ಸ್ವಲ್ಪ ಕಮ್ಮಿ ಎಫೆಕ್ಟ್ ಆಗಿ ದೊಡ್ಡ ಸಮಸ್ಯೆ ಆಗ್ಬೇಕಾಗಿರೋದು ಸಣ್ಣ ಸಮಸ್ಯೆಯಲ್ಲಿ ಸಾಲ್ವ್ ಆಗುವಂತ ಚಾನ್ಸಸ್ ಇರುತ್ತೆ. ಹಂಗಂತ ಅನ್ಬಿಟ್ಟು ಗುರು ಅದನ್ನ ಬೆನಿಫಿಟ್ ಮಾಡ್ತಾನೆ ಅಂತ ನೀವು ಅದೇ ದರ್ಪ ಕಂಟಿನ್ಯೂ ಮಾಡಿದ್ರೆ ಅದು ಆಗೋದಿಲ್ಲ. ಇನ್ನು ಜನ್ಮ ರಾಶಿಯಲ್ಲೇ ಗುರು ಇರೋದ್ರಿಂದ ಒಂದು ವ್ರತ ತಿರುಗಾಟ, ಬೇಡದೆ ಇರುವಂತ ವಿಚಾರಗಳಲ್ಲಿ ಓಡಾಟ, ಉಪಯೋಗ ಆಗದೆ ಇರೋ ವಿಚಾರದಲ್ಲಿ ಓಡಾಟ ಮತ್ತು ಸ್ವಲ್ಪ ಒತ್ತಡ ಜಾಸ್ತಿ ಇರುತ್ತೆ. ನಿಮ್ಮ ಮೇಲೆ ಒತ್ತಡದಿಂದ ಸುಮ್ಮನೆ ಆರೋಗ್ಯ ಸಮಸ್ಯೆಗಳು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಯ್ತಾ? ಇನ್ನು ನೆಕ್ಸ್ಟ್ ಶುಕ್ರನ ಗೋಚಾರಕ್ಕೆ ಬಂದ್ರೆ ಶುಕ್ರ ಕೂಡ ನಿಮ್ಮ ಏಳನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಶುಕ್ರನಿಗೆ ಏಳನೇ ಮನೆಯ ಗೋಚಾರ ಒಳ್ಳೆಯದಲ್ಲ. ನೀವು ಸಾಮಾನ್ಯವಾಗಿ ತಿಳ್ಕೋಬೇಕು, ಪ್ರೀತಿ ವಿಚಾರದಲ್ಲಿ ಅಂತಂದ್ರೆ ಶುಕ್ರನನ್ನೇ ಜಾಸ್ತಿ ನೋಡ್ತಾರೆ ಅಂತ ಅಂದ್ಬಿಟ್ಟು ಏಳನೇ ಮನೆ ಬಂದ್ಬಿಟ್ಟು ಮದುವೆ ವಿಚಾರಗಳಲ್ಲೇ ತಿಳ್ಕೊತಾರೆ ಅಂದ್ಬಿಟ್ಟು ಶುಕ್ರ ಅಲ್ಲಿ ಸುಖವಾಗಿರ್ತಾನೆ ಅಂತ ಅಲ್ಲ. ಏಳನೇ ಮನೆಯ ಗೋಚಾರ ಶುಕ್ರನಿಗೆ ಒಳ್ಳೆಯದಲ್ಲ. ಅತಿಯಾದ ಪ್ರೀತಿ, ಸಂಗಾತಿ ಜೊತೆ ಅತಿಯಾದ ಒಂದು ಪ್ರೀತಿಯ ವರ್ತನೆಯಿಂದ ಅವರು ನಿಮ್ ತಲೆ ಮೇಲೆ ಕೂತ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಜಾಸ್ತಿ ಲೀನಿಯನ್ಸ್ ಕೊಟ್ಟಷ್ಟು ಅವರು ಸ್ವಲ್ಪ ಹಠದ ಸ್ವಭಾವ ಜಾಸ್ತಿ ಆಗತ್ತೆ. ಎಲ್ಲಿ ಲೀನಿಯನ್ಸ್ ಕೊಡ್ಬೇಕೋ ಅಲ್ಲಿ ಕೊಡಿ, ಎಲ್ಲಿ ಲೀನಿಯನ್ಸ್ ಕೊಡಬಾರ್ದು ಅಲ್ಲಿ ಕೊಡಬೇಡಿ. ಎಸ್ಪೆಷಲಿ ಪ್ರೀತಿಯ ವಿಚಾರದಲ್ಲಿ ಬಿದ್ದು ತಂದೆ ತಾಯಿನ ಮರೆತು ಅವರಿಗೆ ನೆಗೆಟಿವ್ ಆಗೋ ತರ ನಡ್ಕೋಬೇಡಿ, ಆಯ್ತಾ? ಆಡಂಬರದಿಂದ ಸ್ವಲ್ಪ ಖರ್ಚುಗಳು, ಸಂಗಾತಿಯಿಂದ ಅಥವಾ ಹೆಣ್ಣಿಗಾಗಿ ಖರ್ಚು ಜಾಸ್ತಿ ಮಾಡುವಂಥದ್ದು, ಬೇಡದೇ ಇರೋ ಖರ್ಚುಗಳು ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಬುಧನ ವಿಚಾರಕ್ಕೆ ಬಂದ್ರೆ ಬುಧ ಕೂಡ ಏಳನೇ ಮನೆಯಲ್ಲೇ ಗೋಚಾರ ಮಾಡ್ತಿದ್ದಾನೆ. ಅದು ಕೂಡ ಒಳ್ಳೆಯ ಗೋಚಾರ ಅಲ್ಲ. ಸೊ ಮಾತಿನಿಂದ ಖರ್ಚು, ಮಾತಿನಿಂದ ತೊಂದರೆಗಳು, ಮಾತಿನಿಂದ ಸಂಗಾತಿಯೊಂದಿಗೆ ಜಗಳಗಳು, ಇದೇ ಇಶ್ಯೂಗಳು ಆಗ್ತಾನೆ ಇರುತ್ತೆ ರಿಪಿಟೇಟಿವ್ ಆಗಿ. ಎಸ್ಪೆಷಲಿ ಹೊಸದಾಗಿ ಮದುವೆ ಆಗಿರೋರು ಒಂದು ವರ್ಷ 2 ವರ್ಷ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಸ್ವಲ್ಪ ತುಂಬಾ ಅವಶ್ಯಕತೆ ಇರುತ್ತೆ. ಯಾಕೆಂದ್ರೆ ತುಂಬಾ ವರ್ಷಗಳಿಂದ ಬೇರೆ ಬೇರೆ ಇದ್ದು ನೀವು ಒಂದಾಗಿರ್ತೀರಿ, ಅವ್ರ ಮೆಂಟಾಲಿಟಿನೇ ಬೇರೆ ಇರುತ್ತೆ, ನಿಮ್ಮ ಮೆಂಟಾಲಿಟಿನೇ ಬೇರೆ ಇರುತ್ತೆ. ಅದು ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಟೈಮ್ ಒಳಗಡೆ ನೀವು ಕಿತ್ತಾಡ್ಕೊಂಡ್ಬಿಟ್ರೆ ಇರ್ರಿಪೇರಬಲ್ ಡ್ಯಾಮೇಜ್ ಆಗ್ಬಿಡುತ್ತೆ. ಅನುಸರಿಸ್ಕೊಂಡು ಹೋದ್ರೆ ಲಾಂಗ್ ಲಾಸ್ಟಿಂಗ್ ರಿಲೇಶನ್ಶಿಪ್ ಆಗುತ್ತೆ. ಸೊ ಪಾರ್ಟ್ನರ್ಶಿಪ್ಪು ಚೆನ್ನಾಗಿ ನೋಡ್ಕೋಬೇಕು ಅಂತಂದ್ರೆ ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು ಮತ್ತೆ ಪೇಷನ್ಸ್ ಇರಬೇಕು. ಅದೆರಡೂ ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅದು ಯಾವ ಪಾರ್ಟ್ನರ್ಶಿಪ್ ಆದ್ರೂ ಆಗ್ಲಿ, ಪರ್ಸನಲ್ ಆದ್ರೂ ಆಗ್ಲಿ, ಪ್ರೊಫೆಷನಲ್ ಆದ್ರೂ ಆಗ್ಲಿ, ಅದು ಉಳಿಯೋದಿಲ್ಲ. ಸೊ ಮಾತಿನಲ್ಲಿ ಹಿಡಿತಾ ಇರಬೇಕು. ಇನ್ನು ನೆಕ್ಸ್ಟ್ ಶನಿ ನಿಮ್ಮ 10ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಶನಿಗೆ 10ನೇ ಮನೆಯ ಗೋಚಾರ ಏನ್ ಒಳ್ಳೇದಲ್ಲ, ಆದರೆ 10ನೇ ಮನೆ ಗೋಚಾರ ಕೆಟ್ಟದ್ದು ಅಲ್ಲ. ಶನಿ ಅಲ್ಲಿ ಒಳ್ಳೆ ಸ್ಥಾನ ಅಂತಾನೆ ಹೇಳ್ಬೋದು, ಒಳ್ಳೆ ರಿಸಲ್ಟ್ಸ್ನೇ ಕೊಡ್ತಾನೆ, ಕೆಟ್ಟ ರಿಸಲ್ಟ್ಸ್ ಅಂತೂ ಕೊಡೋದಿಲ್ಲ. 10ನೇ ಮನೆ ಕರ್ಮಸ್ಥಾನ. ಸೊ ನಿಮ್ಮ ಎಫರ್ಟ್ಸ್ ತುಂಬಾ ಜಾಸ್ತಿ ಹಾಕ್ಬೇಕಾಗತ್ತೆ. ಇವಾಗ ಇಂಪ್ರೂವ್ ಮಾಡ್ತಾನೆ ಅಂದ್ರೆ ಎಫರ್ಟ್ಸ್ ಒಂದು 2 ಅವರ್ ಕೆಲಸ ಮಾಡ್ತಿದ್ದ ಜಾಗದಲ್ಲಿ ನೀವು 4 ಅವರ್ ಕೆಲಸ ಮಾಡಿಸ್ತಾನೆ ಶನಿ. ಆದ್ರೆ ಈಗ ಮಾಡಿಸಿದ್ರು ಕೂಡ 2028ಕ್ಕೆ 11ನೇ ಮನೆಗೆ ಬರ್ತಾನಲ್ಲ, ಇದರ ರಿವಾರ್ಡ್ಸ್ ಎಲ್ಲವನ್ನು ಅವಾಗ ಕೊಡ್ತಾನೆ. ಸೊ ನೀವೇನೇ ಕೆಲಸ ಮಾಡಿದ್ರು ಅವಶ್ಯಕತೆ ಇರುವಂತ ಕೆಲಸ ಏನೇ ಮಾಡಿದ್ರು ಕೂಡ ಅದಕ್ಕೆ ಈಗ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೂ ಅದು ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಆ ವಿಚಾರದಲ್ಲಿ ಶ್ರದ್ಧೆ ಭಕ್ತಿಯಿಂದ ಹಾರ್ಡ್ ವರ್ಕ್ ಮಾಡಿ, ಅದರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಪ್ರೆಷರ್ ಸ್ವಲ್ಪ ಇರುತ್ತೆ, ಸ್ವಲ್ಪ ರೆಕಗ್ನಿಷನ್ ಸಿಗುತ್ತೆ, ಹಾರ್ಡ್ ವರ್ಕಿಂಗ್ ಪರ್ಸನ್ ಅಂತ ರೆಕಗ್ನಿಷನ್ ಸಿಗುತ್ತೆ, ಅಪ್ರಿಸಿಯೇಷನ್ ಸಿಗುತ್ತೆ ಸೀನಿಯರ್ಸ್ ಕಡೆಯಿಂದ. ಇನ್ನು ರಾಹು ನಿಮ್ಮ 9ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆಯ ಗೋಚಾರ ಅಲ್ಲ. ಸ್ವಲ್ಪ ಮರ್ಯಾದೆ ನಷ್ಟ ಆಗಬಹುದು, ಸ್ವಲ್ಪ ಆಸ್ತಿ ನಷ್ಟ ಆಗಬಹುದು, ಇರುವ ಆಸ್ತಿಗಳ ಮೇಲೆ ಸುಳ್ಳು ಕೇಸುಗಳಾಕ್ಬೋದು ಯಾರಾದ್ರೂ, ಮತ್ತು ಫಾರಿನ್ ಕಂಟ್ರಿಯಿಂದ ಬರ್ತಿದ್ದ ಲಾಭ ನಿಂತು ಹೋಗ್ಬೋದು. ಅಂದ್ರೆ ಈಗ ಅಥವಾ ಬರುವ ಲಾಭ ನಿಂತು ಹೋಗ್ಬೋದು. ಎಷ್ಟೋ ಜನ ವೀಸಾ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ, ಸಡನ್ ಆಗಿ ವೀಸಾ ಏನೋ ಪ್ರಾಬ್ಲಮ್ ಆಗಿ ಕ್ಯಾನ್ಸಲ್ ಆಗ್ಬಿಡುತ್ತೆ. ಆಲ್ರೆಡಿ ಒಂದೆರಡು ಸತಿ ಹೋಗಿ ಬಂದಿರ್ತೀರ ಆನ್ ಸೈಟ್ಗೆ, ಕೂಲಿಂಗ್ ಪೀರಿಯಡ್ ನಂತರ ತಿರ್ಗಾ ಹೋಗ್ಬೇಕು ಅಂತ ತಿಳ್ಕೊಂಡಿರ್ತೀರ, ಹೋಗೋದು ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇರುತ್ತೆ. ಆ ವಿಚಾರದಲ್ಲಿ ಜಾಸ್ತಿ ಸ್ಟ್ರೆಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಸುಮ್ಮನೆ ಇದ್ರೆ ತುಂಬಾ ಒಳ್ಳೇದು. ಇನ್ನು ಕೇತು ನಿಮ್ಮ ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ, ಇದು ಒಳ್ಳೆಯ ಗೋಚಾರ. ಕಮ್ಯುನಿಕೇಶನ್ ಇಂದ ಲಾಭ ಉಂಟು. ಆಗ್ಲೇ ಹೇಳಿದೆ, ಕಮ್ಯುನಿಕೇಶನ್ ಇಂದ ಸ್ವಲ್ಪ ಸಮಸ್ಯೆಗಳು ಉಂಟು, ಎಚ್ಚರವಾಗಿರಿ ಅಂತ. ತಾಳ್ಮೆಯಿಂದ ವರ್ತಿಸಿ ಆಮೇಲೆ ಕಮ್ಯುನಿಕೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಲಾಭ ಇದೆ. ಏನೇ ಒಂದು ಮಾತಾಡ್ಬೇಕು ಅಂತಂದ್ರೂ ಒಂದು 5 ಸೆಕೆಂಡ್ ಬ್ರೇಕ್ ತಗೊಂಡು ಯೋಚನೆ ಮಾಡಿ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಮಾತಾಡಿ, ಅವಾಗ ನಿಮಗೆ ಬೆನಿಫಿಟ್ಸ್ ಆಗತ್ತೆ. ಆಯ್ತಾ? ಒಡ ಹುಟ್ಟಿದವರಿಂದ ಹಣ ಸಹಾಯ ಆಗಬಹುದು, ಒಡ ಹುಟ್ಟಿದವರಿಂದ ಆಸ್ತಿ ಸಹಾಯ ಆಗಬಹುದು, ಒಡ ಹುಟ್ಟಿದವರಿಗೆ ಆಸ್ತಿ ಕೊಡುವ ಯೋಗ ಇದೆ, ಒಡ ಹುಟ್ಟಿದವರಿಂದ ಒಡ ಹುಟ್ಟಿದವರಿಗೆ ಬೆನಿಫಿಟ್ ಮಾಡುವಂತ ಯೋಗ ಖಂಡಿತವಾಗ್ಲೂ ಇದೆ. ಧೈರ್ಯ ಚೆನ್ನಾಗಿರುತ್ತೆ, ಪೇಷನ್ಸ್ ಡೆವಲಪ್ ಆಗುತ್ತೆ. ಸೊ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡಿದ್ದು ನಡೀತಾ ಇಲ್ಲ ಅಂತ ಅಂದಾಗ ಫಸ್ಟ್ ಫ್ರಸ್ಟ್ರೇಷನ್ ಆಗುತ್ತೆ. ಅದೇ ಕಂಟಿನ್ಯೂ ಆಗಿದ್ರೆ ಅದಾದ್ಮೇಲೆ ನಾವು ಪೇಷನ್ಸ್ ಬೆಳೆದೇ ಬೆಳೆಯುತ್ತೆ. ನೀವು ಆ ಫೇಸ್ ಅಲ್ಲಿ ಇದ್ದೀರಿ. ಸೊ ಸ್ವಲ್ಪ ತಾಳ್ಮೆಯಿಂದ ವರ್ತಿಸೋದು ನೋಡಿ, ಬಾಯಿ ಮುಂದು ಮಾಡಬೇಡಿ. ಇನ್ನು ಕೊನೆಯದಾಗಿ ಕುಜ ನಿಮ್ಮ 7ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ನೋಡಿ, ಸೂರ್ಯ, ಕುಜ, ಶುಕ್ರ ಮತ್ತು ಬುಧ ಇವರಿಷ್ಟು ಜನ 7ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾರೆ. ಮತ್ತು ಇಷ್ಟು ಜನರಿಗೆ ಅದು ಒಳ್ಳೆಯ ಗೋಚಾರ ಅಲ್ಲ. ಸೊ ಸಂಸಾರದ ವಿಚಾರದಲ್ಲಿ ತಾಪತ್ರಯ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಎಷ್ಟೋ ವಿಚಾರಗಳಲ್ಲಿ ಪೊಲೀಸ್ ಕೇಸ್ಗಳೇ ಮಾಡ್ಕೊಂಡ್ಬಿಡ್ತಾರೆ. ಬೇಡದೇ ಇರೋ ಕೆಲಸಕ್ಕೆ ಮದುವೆ ಆಗಿ ಏನೋ ಒಂದ್ ಸಣ್ಣ ಪುಟ್ಟ ಸಮಸ್ಯೆ ಆಗಿದ್ ಕೂಡಲೇ ಡೌರಿ ಹರಾಸ್ಮೆಂಟ್ ಅಂತ ಹೆಣ್ಮಕ್ಳು ಕೇಸ್ ಹಾಕ್ಬಿಡ್ತಾರೆ, ಅಥವಾ ಗಂಡಂದ್ರು ಬೇಡ ಹೋಗುವಂತ ಡಿವೋರ್ಸ್ ಅಪ್ಲೈ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಈ ರೀತಿ ಸಮಸ್ಯೆಗಳಾಗತ್ತೆ. ಹೊಡೆದಾಟ ಬಡದಾಟ ಕೂಡ ಆಗುವ ಚಾನ್ಸಸ್ ಇದೆ. ಭೂಮಿಯ ವಿಚಾರದಲ್ಲಿ ಕಲಹ ಆಗುವ ಚಾನ್ಸಸ್ ಇರುತ್ತೆ. ಮತ್ತು ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಸ್ವಲ್ಪ ತೊಂದರೆಗಳಾಗುವ ಚಾನ್ಸಸ್ ಇರುತ್ತೆ. ಯಾರು ನಿಮ್ಮ ಅಗ್ರಿಮೆಂಟ್ ಮಾಡ್ಕೊಟ್ಟಿರ್ತಾರೆ ಅವರು ಮಾತು ಉಳಿಸ್ಕೊಳ್ಳೋದಿಲ್ಲ. ಅಗ್ರಿಮೆಂಟ್ ಅಲ್ಲಿ ಇರೋದೇ ಒಂದು, ಈಗ ರೇಟ್ ಜಾಸ್ತಿ ಆಗಿದೆ ಜಮೀನು, ನಿನ್ನ ಅಗ್ರಿಮೆಂಟ್ ಅಡ್ವಾನ್ಸ್ ವಾಪಸ್ ಕೊಡ್ತೀನಿ, ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ಈ ರೀತಿ ಬರುತ್ತೆ. ಸೊ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿ, ಜಬರ್ದಸ್ತಿ ಮಾಡಕ್ ಹೋಗ್ಬೇಡಿ. ಕಾನೂನು ಇದೆ, ಕಾನೂನು ಪ್ರಕಾರ ಹೋಗಿ. ನಿಧಾನ ಆದ್ರೂ ಕಾನೂನಲ್ಲಿ ನಿಮಗೆ ಜಯ ಸಿಗತ್ತೆ. ಬಟ್ ನೀವೇನಾದ್ರೂ ಕೋಪದಲ್ಲಿ ಅವ್ರಿಗೇನ ಹೊಡೆಯೋದು ಬಡಿಯೋದು ಮಾಡಿ ಅಥವಾ ಜಗಳಗಳಾದ್ರೆ ನಿಮ್ಮ ಮೇಲೆ ಕೇಸ್ ಆಗತ್ತೆ, ಪೊಲೀಸರಿಂದ ತೊಂದರೆ ಆಗತ್ತೆ. ಸೊ ಈ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಮತ್ತು ಮೂಳೆಗಳಿಗೆ ಪೆಟ್ಟು ಬೀಳುವಂತ ಸಾಧ್ಯತೆ ಇರುತ್ತೆ, ಎಚ್ಚರವಾಗಿರಿ. ಇದಿಷ್ಟು 2026ರ ವರ್ಷ ಭವಿಷ್ಯ ಮಿಥುನ ರಾಶಿಗೆ ಓವರ್ ಆಲ್ ಆಗಿ ಹೇಳಬೇಕು ಅಂತಂದ್ರೆ ಕೆಲಸದಲ್ಲಿ ಏಳಿಗೆ ಇದೆ, ಬೇರೆ ಎಲ್ಲಾ ವಿಚಾರದಲ್ಲೂ ಒತ್ತಡ ಇರುತ್ತೆ. ಎಚ್ಚರಿಕೆ ಆಗಿರ್ಬೇಕಾಗಿರೋದು ಅಂತಂದ್ರೆ ಪಾರ್ಟ್ನರ್ಶಿಪ್, ಅದು ಲವ್ ಆದ್ರೂ ಆಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಶಿಪ್ ಆದ್ರೂ ಆಗಿರ್ಬೋದು. ಬೇಡದೇ ಇರೋ ಕೆಲಸ ಮಾಡಿಕೊಂಡು ಕೋಪಕ್ಕೆ ಬುದ್ಧಿ ಕೊಟ್ಟು ತೊಂದರೆ ಮಾಡ್ಕೋಬೇಡಿ, ತಾಳ್ಮೆಯಿಂದ ವರ್ತಿಸಿ. ಯಾರಾದ್ರೂ ನಿಮಗೆ ಬೈದ್ಬಿಟ್ಟು ಸರಿ ಆಯ್ತು ನಿನ್ ಬೈದ್ ದೊಡ್ಡವನಾಗಪ್ಪ ಅಂತ ಅನ್ಬಿಟ್ಟು ತಾಳ್ಮೆ ವಹಿಸಿದ್ರೆ ತುಂಬಾ ಒಳ್ಳೇದು, ಆಯ್ತಾ. ಮತ್ತು ಇನ್ನೊಂದೇನು ಅಂತಂದ್ರೆ ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರತ್ತೆ. ನಿಮ್ಮ ಜಾತಕ ಅಥವಾ ಇನ್ನೊಬ್ಬರ ಜಾತಕಕ್ಕೆ ಸ್ಪೆಸಿಫಿಕ್ ಪ್ರಿಡಿಕ್ಷನ್ಸ್ ಇರೋದಿಲ್ಲ. ನಿಮ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿ ಅನುಗುಣವಾಗಿ ನೀವು ರಿಸಲ್ಟ್ಸ್ ನೋಡ್ಕೊಳ್ಬೇಕಾಗತ್ತೆ. ಎಷ್ಟೋ ರೆಮಿಡಿಗಳ ಅವಶ್ಯಕತೆ ಇರುತ್ತೆ. ಮೇಜರ್ ಆಗಿ ಹೇಳಬೇಕು ಅಂತಂದ್ರೆ ಪಿತೃಶಾಪ ಇರುತ್ತೆ, ಪಿತೃದೋಷ ಇರುತ್ತೆ, ಮತ್ತು ಚಂಡಾಳ ಕನ್ಯಾ ದೋಷ ಇರ್ಬೋದು, ಗುರು ಚಂಡಾಳ ದೋಷ ಇರ್ಬೋದು, ಮತ್ತು ನಾಗದೋಷ ಇರ್ಬೋದು, ಕಾಳಸರ್ಪ ದೋಷ ಇರ್ಬೋದು. ಇವೆಲ್ಲ ಇರುವ ಸಾಧ್ಯತೆ ಇರುತ್ತೆ, ಇದ್ದೇ ಇರುತ್ತೆ ಅಂತ ಹೇಳ್ತಿಲ್ಲ, ಇರಬಹುದು. ಎಸ್ಪೆಷಲಿ ಪಿತೃದೋಷ ಪಿತೃಶಾಪ ಇದ್ರೆ ಏನಾಗುತ್ತೆ ಅಂದ್ರೆ ಎಲ್ಲಾ ಕೆಲಸಗಳು 99% ಆಗುತ್ತೆ, ಕೊನೆಗೆ ನಿಂತೋಗುತ್ತೆ. ಸೊ ಇದನ್ನ ಚೆಕ್ ಮಾಡ್ಕೋಬೇಕು ಅಂತಂದ್ರೆ ನುರಿತ ಜ್ಯೋತಿಷಿಗಳ ಹತ್ರ ನೀವು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರಗಳ ಅವಶ್ಯಕತೆ ಇದ್ರೆ ಮಾಡ್ಕೊಂಡ್ರೆ ನಿಮ್ಮ ಜೀವನ ಒಳ್ಳೆ ರೀತಿ ನಡೆಯೋ ಚಾನ್ಸಸ್ ಇರುತ್ತೆ. ಸೊ ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮ್ಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು.